ನಮಸ್ಕಾರ ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆ 20ನೇ ಕಂತಿನ ಹಣದ ಸ್ಪಷ್ಟವಾದ ಮಾಹಿತಿಯನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಅದರ ಜೊತೆಗೆ 15 ಜಿಲ್ಲೆಯ ಲಿಸ್ಟನ್ನು ಕೂಡ ಇಲ್ಲಿ ನೀಡಿದೆ ಸರ್ಕಾರದಿಂದ. ಸರ್ಕಾರದ ಈ ಒಂದು ಮಾಹಿತಿಯ ಪ್ರಕಾರ 15 ಜಿಲ್ಲೆಗೆ ಇವತ್ತು ಹಣ ಬರ್ತಾ ಇದೆ. ಯಾವ ಜಿಲ್ಲೆಗೆ ಇವತ್ತು ಹಣ ಬರ್ತಾ ಇದೆ ಅಂದರೆ 15 ಜಿಲ್ಲೆಯ ಲಿಸ್ಟನ್ನು ಕೊಟ್ಟಿದೆ. ಆ ಒಂದು ಲಿಸ್ಟಲ್ಲಿ ನಿಮ್ಮ ಜಿಲ್ಲೆ ಏನಾದರೂ ಇದ್ರೆ ನಿಮಗೂ ಕೂಡ ಇಂದು ಹಣ ಬರ್ತಾ ಇರುವಂಥದ್ದು. ನೋಡಿ ರೈತರೇ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಒಳ್ಳೆಯ ಅವಕಾಶ ಕಲ್ಪಿಸಲಾಗಿದೆ. ಇವತ್ತು ಈ ಒಂದು 15 ಜಿಲ್ಲೆಗೆ ಬಂದ ನಂತರ ನಾಳೆ ಮತ್ತೊಂದಿಷ್ಟು ಜಿಲ್ಲೆಗೆ ಬರುವಂಥದ್ದು. ಆದರೆ ಈ ಒಂದು 15 ಜಿಲ್ಲೆಯಲ್ಲಿ ಯಾವ ಯಾವ ಜಿಲ್ಲೆಯ ರೈತರಿದ್ದಾರೆ ಎಂದು ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಲ್ಲಿ ಮಹತ್ವವಾದ ಸೂಚನೆ ಕೂಡ ನಾನು ಇವಾಗ ನಿಮಗೆ ತಿಳಿಸ್ತಾ ಇದ್ದೇನೆ. ಏನಂದ್ರೆ, ಇವಾಗ ಕರ್ನಾಟಕದ ಪ್ರತಿಯೊಬ್ಬ ರೈತರಿಗೂ ಅನುಕೂಲವಾಗುವಂತಹ ಯೋಜನೆಯನ್ನು ಜಾರಿಗೆ ತಂದಿದೆ ಸರ್ಕಾರದಿಂದ. ಆ ಒಂದು ಪ್ರಮುಖ ಮುಖ್ಯವಾದ ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದರ ಜೊತೆಗೆ ಈ ಒಂದು 15 ಜಿಲ್ಲೆಯ ಲಿಸ್ಟನ್ನು ಕೂಡ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಸಂಪೂರ್ಣವಾಗಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಅನುಕೂಲವಾಗುವಂತಹ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯು. ಪ್ರತಿಯೊಬ್ಬ ರೈತರಿಗೂ 6,000 ರೂಪಾಯಿ ಹಣ ಸಿಗ್ತಾ ಇದೆ ವರ್ಷಕ್ಕೆ. ಅದನ್ನು 3 ಕಂತಾಗಿ ನೀಡ್ತಾ ಇದ್ದಾರೆ. ಇಲ್ಲಿ ಇವತ್ತು ಜುಲೈ 15ರ ಒಳಗಡೆ ಈ ಒಂದು ಹಣವನ್ನು ಬಿಡುಗಡೆ ಮಾಡಬೇಕಾಯಿತು ಸರ್ಕಾರದಿಂದ. ಅದರಿಂದ ಇಲ್ಲಿ ಜುಲೈ 15ರ ಒಂದು ಈ ಒಂದು ಹಣವನ್ನು ಕೂಡ ಬಿಡುಗಡೆ ಮಾಡಿತು. ಆದ್ರೆ ಇವತ್ತು 15 ಜಿಲ್ಲೆ ಲಿಸ್ಟ್ ಅನ್ನು ಕೊಟ್ಟಿದೆ ಸರ್ಕಾರ. ಆ ಒಂದು 15 ಜಿಲ್ಲೆಗೆ ಇವತ್ತು ಹಣ ಬರ್ತಾ ಇದೆ. ಮತ್ತು ಇಲ್ಲಿ ಈ ಒಂದು PM ಕಿಸಾನ್ ಯೋಜನೆಗೆ ಯಾರಿಗೆಲ್ಲ ಅರ್ಹತೆ ಇರಬೇಕಂದ್ರೆ, ಪ್ರತಿಯೊಬ್ಬ ರೈತರಿಗೂ ಏನೆಲ್ಲ ಅರ್ಹತೆ ಇರಬೇಕಂದ್ರೆ ಭೂಮಿ ದಾಖಲೆ ಸರಿಯಾಗಿರಬೇಕು, ಆಧಾರ್ ಲಿಂಕ್ ಇರಬೇಕು, eKYC ಪೂರ್ಣಗೊಂಡಿರಬೇಕು ಮತ್ತು ಬ್ಯಾಂಕ್ ಖಾತೆ ಸರಿಯಾಗಿರಬೇಕು. ಯಾರ್ದು ಏನಾದರೂ ತಪ್ಪಾಗಿದ್ರೆ ಈ ಒಂದು ಹಣ ನಿಮಗೆ ಸಿಗೋದಿಲ್ಲ. ಅದರಿಂದ ಪ್ರತಿಯೊಬ್ಬರು eKYC ಮಾಡಿಸಿರ್ಬೇಕು, ಭೂ ದಾಖಲೆಗಳು ಸರಿಯಾಗಿರಬೇಕು, ಬ್ಯಾಂಕ್ ಖಾತೆ ಯಾವುದೇ ಒಂದು ಸಮಸ್ಯೆ ಇರಬಾರ್ದು. ಹಾಗಿದ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗೆ ನೇರವಾಗಿ ಬಂದು ತಲುಪುವಂಥದ್ದು. ನೋಡಿ ರೈತ ಸ್ನೇಹಿತರೆ, ಯಾವ ಜಿಲ್ಲೆಗೆ ಇವತ್ತು ಹಣ ಹೋಗ್ತಾ ಇದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರು ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ಈ ಒಂದು 15 ಜಿಲ್ಲೆ ಯಾವುದಂದ್ರೆ ಮಂಡ್ಯ ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ, ತುಮಕೂರು ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ ಮತ್ತು ಹಾಸನ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ ಮತ್ತು ಧಾರವಾಡ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ ಮತ್ತು ಬಳ್ಳಾರಿ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ, ರಾಮನಗರ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ, ಬೆಂಗಳೂರು ನಗರ ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ, ಕೊಪ್ಪಳ ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ, ಬಾಗಲಕೋಟೆ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ, ವಿಜಯಪುರ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ, ಯಾದಗಿರಿ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ, ಗದಗ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ, ಶಿವಮೊಗ್ಗ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ ಮತ್ತು ಇಲ್ಲಿ ರಾಯಚೂರು ಜಿಲ್ಲೆ, ಹೌದು ರಾಯಚೂರು ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ ಮತ್ತು ಹಾವೇರಿ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ. ಇಷ್ಟು ಜಿಲ್ಲೆಯ ರೈತರಿಗೆ ಇಂದು ಬಂದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಯ ರೈತರಿಗೆ ಹಣ ಬರುವಂತದ್ದು. ಪ್ರತಿಯೊಬ್ಬ ಜಿಲ್ಲೆಗೂ ಈ ಒಂದು ಹಣ ತಲುಪಿಸುವ ಜವಾಬ್ದಾರಿ ಅವರದಾಗಿರುತ್ತದೆ. ಅದರಿಂದ ಇಷ್ಟು ಜಿಲ್ಲೆಗೆ ಬಂದ ಬಳಿಕ ನಾಳೆ ಬರುತ್ತಾ ಬರಲ್ವಾ ಅನ್ನುವ ಸಮಸ್ಯೆ ಇದ್ದೇ ಇರುತ್ತದೆ. ಅದರಿಂದ ಈ ಒಂದು ಹಣ ನಿಮ್ಮ ಖಾತೆಗೆ ಬಂದೇ ಬರುವಂತದ್ದು. ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದರಿಂದ ಪಾರಾಗಿ ನಿಮ್ಮ ಖಾತೆಗೆ ಈ ಒಂದು ಹಣ ಬಂದೇ ಬರುವಂತದ್ದು. ಈ ಒಂದು ವಾರದ ಒಳಗಡೆ ಪ್ರತಿಯೊಬ್ಬ ಜಿಲ್ಲೆಯ ರೈತರಿಗೆ ಈ ಒಂದು ಹಣ ಹೋಗೇ ಹೋಗುವಂಥದ್ದು. ಮತ್ತು ಇಲ್ಲಿ ಸರ್ಕಾರದಿಂದ ಹೊಸ ಅಪ್ಡೇಟ್ ಅನ್ನು ಕೊಟ್ಟಿದೆ. ಆ ಒಂದು ಹೊಸ ಅಪ್ಡೇಟ್ಸ್ ಏನಂದ್ರೆ ರೈತರಿಗೆ ಸ್ಮಾರ್ಟ್ ಕಾರ್ಡ್. ಹೌದು, ರೈತರಿಗೆ ಸ್ಮಾರ್ಟ್ ಕಾರ್ಡ್ ಅನ್ನು ಒದಗಿಸುವ ಉಪಾಯದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇನ್ನು ಮುಂದೆ ಎಲ್ಲ ಯೋಜನೆಗಳು ಒಂದೇ ಕಾರ್ಡ್ನಲ್ಲಿ ಇರುವಂತ ಒಂದು ಕಾರ್ಡನ್ನು ತೆಗೆದು ಹಾಕಲಾಗಿದೆ. ಏಕೆಂದ್ರೆ ಪ್ರತಿಯೊಬ್ಬ ರೈತರಿಗೂ ಈಗ ಆ ಒಂದು ಕಾರ್ಡು, ಈ ಒಂದು ಕಾರ್ಡ್, ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಕಾರ್ಡ್ಗಳ ಒಂದು 10-15 ಕಾರ್ಡ್ ಬೇಕು ಎಲ್ಲಾದರೂ ಅರ್ಜಿ ಹಾಕಬೇಕಂದ್ರೆ. ಆದರೆ ಈಗ ಸ್ಮಾರ್ಟ್ ಕಾರ್ಡನ್ನು ತರ್ತಾ ಇದೆ, ಜಾರಿಗೆ ತರ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಈ ಒಂದು ಸ್ಮಾರ್ಟ್ ಕಾರ್ಡಲ್ಲಿ ನಂಬರನ್ನು ಹಾಕ್ಬಿಟ್ರೆ ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ಸು ಅದರಲ್ಲಿ ಸಿಗುವಂಥದ್ದು. ಮತ್ತು ಇಲ್ಲಿ ಕೃಷಿ ಸಾಲ ಮನ್ನಾ ಪರಿಶೀಲನೆ ಶಿಬಿರವನ್ನು ಹಾಕ್ತಾ ಇದೆ. ಪ್ರತಿಯೊಂದು ತಾಲೂಕು ಅಥವಾ ಪ್ರತಿಯೊಂದು ಜಿಲ್ಲೆಯಲ್ಲೂ ಏನು ಮಾಡ್ತಾ ಇದೆ ಅಂದ್ರೆ ಸರ್ಕಾರದಿಂದ ಕೃಷಿ ಸಾಲ ಮನ್ನಾ ನಡೆಸ್ತಾ ಇದೆ. ಅದಕ್ಕೆ ನಿಮ್ಮ ಊರಿಗೆ ಬಂದು ನಿಮಗೆ ಹಣದ ಸಹಾಯವಿದೆಯಾ ಇಲ್ಲ ಅಂತ ತಿಳ್ಕೊಂತಾರೆ, ಅಥವಾ ನಿಮಗೆ ಕೃಷಿಯಲ್ಲಿ ಏನಾದರೂ ಸಾಲ ಇದೆಯಾ ಅಂತ ತೆಗೆದುಕೊಂಡ ಅವರು ಅದನ್ನು ನೀಡಿ ನೀವೇನಾದರೂ ಆ ಒಂದು ಹಣ ನಮಗೆ ಸಾಲವಿದೆ ಅಥವಾ ನಾವು ಸಾಲ ಮಾಡಿದೇವೆ ಅಂತ ನೀವು ಅವರ ಬಳಿ ಹೇಳಿದರೆ ಈ ಒಂದು ಸಾಲ ಮನ್ನಾಕ್ಕೆ ಅವರೇ ನಿಮಗೆ ಅರ್ಜಿ ಹಾಕೋದಕ್ಕೆ ಸಹಾಯ ಮಾಡ್ತಾರೆ. ಮತ್ತು ಇಲ್ಲಿ ಬಹಳಷ್ಟು ಜನರು ಫಸಲ ಬಿಮಾ ಯೋಜನೆ ಕೂಡ ಹೇಳ್ತಾ ಇದ್ರು. ಅತಿ ಹೆಚ್ಚು ಮಳೆಯಿಂದ ಬೆಳೆ ಹಾನಿ ಆಗ್ತಾ ಇದೆ, ಅದರಿಂದ ಕೂಡ ತಕ್ಷಣವೇ ಅರ್ಜಿಯನ್ನು ಹಾಕ್ತಾ ಇದ್ದಾರೆ ಇಲ್ಲಿ ರೈತರು. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಯಾರಿಗೆಲ್ಲ ಇನ್ನೂ ಬೆಳೆ ಹಾನಿ ಆಗಿದೆ ಅಥವಾ ಏನೋ ಒಂದು ಆ ಬೆಳೆಯಿಂದ ಹಾನಿಯಾಗಿದೆ ಅಂದರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ. ಇದೇ ಜುಲೈ 31ರ ಒಳಗಡೆ ಅರ್ಜಿಯನ್ನು ಹಾಕುವ ಅವಕಾಶವನ್ನು ಕಲ್ಪಿಸಿದೆ ಸರ್ಕಾರದಿಂದ. ನೀವು ಇದೇ 31ರ ಒಳಗಡೆ ಅರ್ಜಿ ಹಾಕಿದ್ರೆ ನಿಮಗೂ ಕೂಡ ಹಣ ಸಿಗುವಂಥದ್ದು. ಮತ್ತು ಇಲ್ಲಿ ಬೀಜ ಸರಣಿ ಸಬ್ಸಿಡಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂದರೆ 60% ಅಷ್ಟು ಸಬ್ಸಿಡಿಯಲ್ಲಿ ದೊರೆಯುತ್ತಿರುವ ರೈತರಿಗೆ ಸಹಾಯವಾಗುವ ಅನುಕೂಲವಾಗಿರುತ್ತೆ. ಇಲ್ಲಿ ಕೃಷಿಗೆ ಸಂಬಂಧಪಟ್ಟ ಪ್ರತಿಯೊಂದು ನಿಮ್ಗೇನಾದರೂ ಏನ ಯೋಜನೆ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಬೀಜ ಆಗಿರ್ಬೋದು, ಅಥವಾ ಯಾವುದೇ ತರಹದ ಯಂತ್ರ ಆಗಿರ್ಬೋದು, ಅದನ್ನು ಕೂಡ ನಿಮಗೆ ಸಬ್ಸಿಡಿ ಬೆಲೆಯಲ್ಲಿ ಕೊಡ್ತಾ ಇದೆ ಇಲ್ಲಿ ಸರ್ಕಾರದಿಂದ. ನೂತನ ರಾಜ್ಯ ರೈತ ಸಮಾಲೋಚನಾ ವೇದಿಕೆ ಅಂತ ಕೂಡ ಇನ್ನೊಂದು ಯೋಜನೆ ಕೂಡ ತರ್ತಾ ಇದ್ದಾರೆ. ರೈತರ ಶಂಕೆಗಳ ಸ್ಪಷ್ಟವಾದ ಪರಿಹಾರವನ್ನು ಒದಗಿಸುವ ತಾಲೂಕು ಮಟ್ಟದಲ್ಲಿ ಆಹ್ವಾನವಾಗ್ತಾ ಇದೆ. ಪ್ರತಿಯೊಬ್ಬ ರೈತರಿಗೂ ಅನುಕೂಲವಾಗುವಂತಹ ಸ್ಪಷ್ಟ ಪರಿಹಾರವನ್ನು ಒದಗಿಸುವ ಸ್ಪಷ್ಟತೆ ಇದಾಗಿದೆ. ಹಾಗೆ ಇಲ್ಲಿ ಅಂತಿಮ ಸೂಚನೆ ಅಂತ ತಿಳಿಸಲಾಗಿದೆ. ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ರೈತರಿಗೆ ಅಂತಿಮ ಸೂಚನೆ ಅಂದ್ರೆ ರೈತರಿಗೆ ಈ ಒಂದು ಯೋಜನೆಯ ಹಣ ನಿಮಗೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ನೀವು ಈ KYC ಅನ್ನು ಹೇಗೆ ಮಾಡಿಸ್ಬೇಕಂದ್ರೆ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ಈ KYC ಹೇಗೆ ಮಾಡಿಸೋದಂದ್ರೆ ಇಲ್ಲಿ PM Kisan website ಮೂಲಕ ಹೋಗಿದ ತಕ್ಷಣ ನೀವು ಈ KYC ಮೇಲೆ ಕ್ಲಿಕ್ ಮಾಡಿದ ನಂತರ ಆಧಾರ್ ನಂಬರ್ ಅನ್ನು ಕೇಳುತ್ತದೆ. ಆ ನಂತರ OTP ಅದಕ್ಕೆ ಸ್ಪಷ್ಟವಾಗಿ ಬರುತ್ತದೆ. ಆ ಒಂದು OTP ಅನ್ನು ನೀವು ಅದಕ್ಕೆ ನಮೂದಿಸಿದರೆ ನಿಮಗೆ ಈ KYC ಆಗುತ್ತದೆ. ಇದನ್ನು ನಿಮ್ಮ ಮೊಬೈಲ್ನಲ್ಲೇ ಮಾಡ್ಬೋದು ಅಥವಾ ಗ್ರಾಮೋನ್ ಪಂಚಾಯತಿಯಲ್ಲಿ ಆದರೂ ಮಾಡ್ಬೋದು. ನಿಮ್ಮ ಗ್ರಾಮೋನ್ ಅಥವಾ ಕರ್ನಾಟಕ ಓನ್ ಇರ್ತಾವಲ್ವಾ ಅಂತಲ್ಲಾದ್ರೂ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ನಿಮ್ಮ ಮೊಬೈಲ್ನಲ್ಲೇ ಮಾಡ್ತೀರಾ ಅಂದ್ರೆ ನಾವು ವೆಬ್ಸೈಟ್ ಲಿಂಕನ್ನು ಈ ಒಂದು ವಿಡಿಯೋಗಳ ಕೆಳಗಡೆ ನಾವು ಕೊಟ್ಟಿರ್ತೇವೆ, ಅಲ್ಲಾದ್ರೂ ನೀವು ಹೋಗಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಣ ಬಂದಿಲ್ಲ ಅನ್ನೋರು ಬಹಳಷ್ಟು ಜನರಿದ್ದಾರೆ. ಅದರಿಂದ ನಮಗೆ ಇನ್ನು ಹಣ ಬಂದಿಲ್ಲ, ಅದನ್ನು ಹೇಗೆ ಚೆಕ್ ಮಾಡಬೇಕು ಅನ್ನೋದಾದ್ರೆ ನೀವು ಹೋಮ್ ಪೇಜ್ ಮೇಲೆ ಅಂದ್ರೆ ನಮ್ಮ ಈ ಒಂದು ವಿಡಿಯೋ ಕೆಳಗಡೆ ನಾವು ವೆಬ್ಸೈಟ್ ಲಿಂಕನ್ನು ಕೊಟ್ಟಿರ್ತೇವೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಓಪನ್ ಮಾಡಿದ ತಕ್ಷಣವೇ ಹೋಮ್ ಪೇಜ್ ಅಂತ ಕಂಡು ಬರುತ್ತದೆ. ಅಲ್ಲಿ ಬೆನಿಫಿಸಿಲಿಟಿ ಸ್ಟೇಟಸ್ ಅಂತ ಕಂಡು ಬರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ ನಂಬರ್ ಅಥವಾ ಬ್ಯಾಂಕ್ ಖಾತೆಯನ್ನು ಅದು ಕೇಳಿದ ತಕ್ಷಣವೇ ಅದಕ್ಕೆ ನೀವು ನಮೂದಿಸಿದರೆ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಅದು ನಿಮಗೆ ತಿಳಿಸುತ್ತದೆ. ಮತ್ತು ನಿಮಗೆ ರೈತ ಸಹಾಯವಾಣಿ ಕೇಂದ್ರಕ್ಕೆ ಕೂಡ ಆದ್ರೂ ನೀವು ಫೋನ್ ಮಾಡಿ ಕೇಳ್ಬೋದು.
ನಮಗೆ ಈ ಒಂದು ಕಂತಿನ ಹಣ ಬಂದಿಲ್ಲ ಅಥವಾ eKYC ಸಮಸ್ಯೆ ಇದ್ದರೆ ಅಥವಾ ಯಾವುದೇ ಒಂದು ಭೂ ದಾಖಲೆಗಳು ಸಮಸ್ಯೆ ಇದ್ದರೂ ಅದನ್ನು ಕೂಡ ಅವರು ನಿಮಗೆ ಪರಿಹರಿಸಿ ಕೊಡ್ತಾರೆ. ಆ ಒಂದು ಮೊಬೈಲ್ ನಂಬರ್ ಏನಂದರೆ ಇಲ್ಲಿ 155261 ಅಥವಾ 1800115526. ಈ ಒಂದು ನಂಬರ್ಗಳಿಗೆ ನೀವೇನಾದರೂ ಫೋನ್ ಮಾಡಿದ ತಕ್ಷಣವೇ ನಿಮಗೆ ಈ ಒಂದು ಯಾವುದೇ ಒಂದು ಯೋಜನೆಯ ಸಮಸ್ಯೆ ಇದ್ದರೆ ಅದನ್ನು ಕೂಡ ಅವರು ನಿಮಗೆ ಸರಿಪಡಿಸುತ್ತಾರೆ. ಮತ್ತು ಪ್ರತಿಯೊಬ್ಬ ರೈತರಿಗೂ ಈ ಒಂದು ಯೋಜನೆಯಿಂದ ಅನುಕೂಲವಾಗುವಂಥದ್ದು, ಅದಕ್ಕೋಸ್ಕರ ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತೇನೆ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಪ್ರತಿಯೊಬ್ಬ ರೈತರು ಆಗಿರ್ಬೋದು, ಪ್ರತಿಯೊಬ್ಬ ವೀಕ್ಷಕರು ಆಗಿರ್ಬೋದು, ರೇಷನ್ ಕಾರ್ಡಿನಲ್ಲಿ ಬಹಳಷ್ಟು ಮಹತ್ವವಾಗಿರುತ್ತದೆ. ಪ್ರತಿಯೊಬ್ಬರಿಗೂ ರೇಷನ್ ಕಾರ್ಡ್ ಎಷ್ಟು ಮಹತ್ವವಾಗಿದೆ ಅಂತ ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಆದ್ರಿಂದ ನೀವೇನಾದರೂ ರೇಷನ್ ಕಾರ್ಡನ್ನು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕನ್ನೋರು ಅಥವಾ ಹೊಸದಾಗಿ ನಾವು ಅಪ್ಡೇಟ್ಸ್ ಮಾಡಿಸ್ಬೇಕನ್ನೋರು ಅಥವಾ ಯಾವುದೇ ಒಂದು ವ್ಯಕ್ತಿಯ ಹೆಸರನ್ನು ಅದರಿಂದ ತೆಗೆದು ಹಾಕಬೇಕನ್ನೋರು ಮತ್ತು ಕುಂದ್ರಿಸ್ಬೇಕನ್ನೋರು ಕೂಡ ಈ ಒಂದು ಮಾಹಿತಿಯನ್ನು ನೀವು ಏನು ಮಾಡಬೇಕಂದ್ರೆ ನಿಮಗೆ ಬಹಳಷ್ಟು ಅನುಕೂಲವಾಗುವಂತಹ ಯೋಜನೆಯನ್ನು ತಂದುಕೊಟ್ಟಿದೆ ಇಲ್ಲಿ ಸರ್ಕಾರದಿಂದ. ನಿಮಗೆ ರೇಷನ್ ಕಾರ್ಡಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೆ ಅಥವಾ ನಿಮ್ಮ ಹೆಸರು ಏನಾದರೂ ಮಿಸ್ಟೇಕ್ ಇದ್ರೆ ಅದನ್ನು ಸರಿಪಡಿಸಬೇಕನ್ನೋರು ಇದೇ ತಿಂಗಳು 31ರ ಒಳಗಡೆ ಅರ್ಜಿಯನ್ನು ಸಲ್ಲಿಸಬಹುದು. ಗ್ರಾಮೋನ್ ಅಥವಾ ಕರ್ನಾಟಕ ಓನ್ಗಳಿಗೆ ಹೋಗಿ ನೀವು ಅರ್ಜಿಯನ್ನು ತಕ್ಷಣವೇ ಸಲ್ಲಿಸಿದ್ರೆ ಅದನ್ನು ಕೂಡ ನಿಮಗೆ ಸರಿಪಡಿಸ್ತಾರೆ. ಈ ಒಂದು ವ್ಯಕ್ತಿಯನ್ನು ತೆಗೆದು ಹಾಕಬೇಕು ಅಥವಾ ಈ ಒಂದು ನಂಬರನ್ನು ಕುಂದಿರಿಸಬೇಕು ಅನ್ನೋರು ರೇಷನ್ ಕಾರ್ಡಲ್ಲಿ ಅವರಿಗೆ ನೀವು ಹೋಗಿದ ತಕ್ಷಣ ಹೇಳಿದರೆ ನಿಮಗೆ ಅದಕ್ಕೆ ಅನುಕೂಲವಾಗುವ ತಿದ್ದುಪಡಿಯನ್ನು ಅವಕಾಶವನ್ನು ತಂದುಕೊಟ್ಟಿದೆ. ಈ ಒಂದು ತಿದ್ದುಪಡಿಯನ್ನು ಯಾವಾಗ ಲಾಸ್ಟ್ ಆಗುತ್ತದೆ ಅಂದರೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಅನುಕೂಲವಾಗುವ ಯೋಜನೆಯಾಗಿದೆ ಮತ್ತು ರೈತರಿಗೆ ಈ ಒಂದು ರೇಷನ್ ಕಾರ್ಡ್ ಎಷ್ಟು ಮಹತ್ವವಾಗಿದೆ ಅಂತ ಕೂಡ ಗೊತ್ತಾಗುತ್ತದೆ. ಏನಾದರೂ ನೀವು ಮಿಸ್ಟೇಕ್ ಆಗಿದ್ರೆ ಅಥವಾ ಸರಿಪಡಿಸಬೇಕಂದ್ರೆ ಇದೇ ಜುಲೈ 31ರ ಒಳಗಡೆ ಅದನ್ನು ಸರಿಪಡಿಸಿಕೊಳ್ಳುವ, ತಿದ್ದುಪಡಿ ಮಾಡಿಕೊಳ್ಳುವ ಅವಕಾಶವನ್ನು ಕೂಡ ಕಲ್ಪಿಸಿಕೊಟ್ಟಿದೆ ಸರ್ಕಾರದಿಂದ. ಅದನ್ನು ಕೂಡ ನೀವು ಪಡೆಯಿರಿ. ಮತ್ತು ಈ ಒಂದು PM Kisan ಯೋಜನೆಯಿಂದ ನಿಮಗೆ ಈ ಒಂದು ಹಣ ನಿಮ್ಗೆ ಬಂತಾ ಬಂದಿಲ್ವಾ ಅಂತ ಕೂಡ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಿಮಗೆ ಯಾವುದೇ ಒಂದು ಯೋಜನೆಯ ಮಾಹಿತಿ ನಿಮಗೆ ತಿಳಿದುಕೊಳ್ಳಬೇಕನ್ನುವ ಇದೇನಾದರೂ ಇದ್ದರೆ ನಮ್ಮ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದ ನಂತರ ಆ ಒಂದು ವಿಡಿಯೋ ಬಾಕ್ಸಲ್ಲಿ ಕಂಡು ಬರುತ್ತದೆ. ಕಮೆಂಟ್ ಬಾಕ್ಸಲ್ಲಿ ನೀವು ನಮಗೆ ಈ ಒಂದು ಸಮಸ್ಯೆ ಇದೆ ಅಥವಾ ಇದನ್ನು ಬಗೆಹರಿಸಬೇಕು ಅನ್ನೋರು ಇದ್ದರೆ ಅದರ ಕಮೆಂಟ್ ಮೂಲಕ ತಿಳಿಸಿ. ಅಥವಾ ನಿಮಗೆ ಯಾವುದೇ ಒಂದು ಹೊಸ ಯೋಜನೆಯ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋರು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಭೂಮಿ ಹೌದು, ಇಲ್ಲಿ ಜನ್ಮಭೂಮಿಗೆ ಸಂಪತ್ತು ತರೋಣ, ರೈತರಿಗೆ ಸನ್ಮಾನ ಮಾಡೋಣ ಎಂದು ನಾನು ಕೂಡ ಹಾರೈಸುತ್ತೇನೆ. ಎಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ನಿಮ್ಗೆ ಏನಾದರೂ ಯಾವುದೇ ಒಂದು ಯೋಜನೆ ಮಾಹಿತಿ ಸಿಗಬೇಕಂದ್ರೆ ಒಂದೇ ಒಂದು ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ನಾನು ತಿಳಿದುಕೊಂಡು ರೈತರಿಗೆ ಸಹಾಯವಾಗುವಂತಹ ವಿಡಿಯೋನ ಮಾಡಿ ತಿಳಿಸ್ತೇನೆ. ರೈತ ಸ್ನೇಹಿತರೆ, ಧನ್ಯವಾದಗಳು.